ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ನವರಾತ್ರಿಯಲ್ಲಿ ನವಮಿ ದಿವಸ ಮತ್ತು ವಿಜಯದಶಮಿ ಎರಡೂ ದಿವಸವೂ ಕೂಡ ನೀವು ಯಾವ ರೀತಿ ಹೊಸ್ತಿಲ ಪೂಜೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಹೊಸ್ತಿಲ ಪೂಜೆಯ ಮಹತ್ವದ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತಾ ಇದ್ದೇನೆ. ಈಗ ನೀವು ಪ್ರತಿಯೊಬ್ಬರು ಕೂಡ ನವರಾತ್ರಿಯಿಂದ ಹೊಸ್ತಿಲ ಪೂಜೆ ಪ್ರಾರಂಭ ಮಾಡಿರ್ತೀರಿ, ಒಂದೊಂದು ಬೊಟ್ಟನ್ನು ಹೆಚ್ಚಿಗೆ ಮಾಡ್ತಾ ಬಂದಿರ್ತೀರಿ. ಹಾಗಾಗಿ ನವಮಿ ದಿವಸ ಮತ್ತು ದಶಮಿ ದಿವಸ ಯಾವ ರೀತಿ ನಾವು ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ನವಮಿಯಲ್ಲಿ ನಮಗೆ ಆಯುಧ ಪೂಜೆಯೂ ಸಹ ಇರೋದ್ರಿಂದ ಎಲ್ಲದೂ ಒಟ್ಟಿಗೆನೆ ಯಾವ ರೀತಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲು ನಾವು ರಂಗೋಲಿಗೆ ಹಾಕೋ ಹಾಕೋದಕ್ಕಿಂತ ಮುಂಚೆ ಹೊಸ್ತಿಲಿಗೆ ನಾವು ಏನು ಮಾಡಬೇಕು ಅಂತಂದರೆ ಅರಿಶಿಣವನ್ನು ಹಚ್ಚಿ ಅದರ ಮೇಲೆ ರಂಗೋಲಿ ಹಾಕಬೇಕು. ರಂಗೋಲಿ ಏನು ಮಾಡಬೇಕಂತಂದರೆ ಆದಷ್ಟು ಸ್ವಲ್ಪ ರಂಗೋಲಿ ಹಿಟ್ಟಿಗೆ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೋದು. ಯಾಕಂದರೆ ಅಕ್ಕಿ ಹಿಟ್ಟಿಂದಲೇ ನಾವು ತುಂಬ ಚೆನ್ನಾಗಿ ರಂಗೋಲಿ ಹಾಕೋದಕ್ಕೆ ಬರೋದಿಲ್ಲ. ಹಾಗಾಗಿ ರಂಗೋಲಿ ಹಿಟ್ಟಿಗೆ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡಾಗ ತುಂಬ ಒಳ್ಳೇದಾಗ್ತಾ ಬರ್ತದೆ ಮನೆಗೆ. ಹಾಗೆಯೇ ನೋಡಿ, ನಾವು ಬಾಗಿಲಿಗೆ ಯಾಕೆ ಅಸ್ ಒಂದು ಅರಿಶಿಣವನ್ನು ಹಚ್ಚಿ ಹೊಸ್ತಿಲ ಮೇಲೆ ರಂಗೋಲಿ ಹಾಕಬೇಕು ಅಂತಂದರೆ ಹೊಸ್ತಿಲ ಮೇಲೆ ನರಸಿಂಹಸ್ವಾಮಿಯ ಒಂದು ವಾಸ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಒಂದು ಜೊತೆ ಶಾಂತವಾಗಿ ಇರಲು ಹೊಸ್ತಿಲಿಗೆ ಅರಿಶಿಣವನ್ನು ಹಚ್ಚಿ ನಾವು ಪೂಜೆ ಮಾಡ್ತೇವೆ. ಹಾಗೆಯೇ ಇನ್ನೊಂದೇನಪ್ಪ ಅಂದರೆ ಹೊಸ್ತಿಲಿಗೆ ನಾವು ಇಪ್ಪತ್ತ ನಾಲ್ಕು ಗೆರೆಗಳನ್ನು ಹಾಕಬೇಕಾಗುತ್ತೆ. ಅದು ಭಗವಂತನ ನಾಮಗಳಾಗಿರುತ್ತೆ. ಒಂದು ಪಕ್ಷದಲ್ಲಿ ಹೊಸ್ತಿಲು ತುಂಬ ಚಿಕ್ಕದಾಗಿದ್ದಾಗ ಹನ್ನೊಂದು ಗೆರೆಗಳನ್ನು ಸಹ ನೀವು ಹಾಕಿ ಪೂಜೆಯನ್ನು ಮಾಡ್ಕೋಬೋದು. ನಾವು ದಿನನಿತ್ಯನೂ ರಂಗೋಲಿ ಹಾಕಲೇಬೇಕಾಗುತ್ತದೆ. ನಾವು ಒಂದು ಪಕ್ಷದಲ್ಲಿ ನಾವು ದಿನನಿತ್ಯ ಹಾಕದೇ ಹೋದಾಗ ಕೊನೆಯ ಪಕ್ಷದಲ್ಲಿ ಶುಕ್ರವಾರ ಮಂಗಳವಾರನಾದ್ರೂ ಬಾಗಿಲಿಗೆ ಅರಿಶಿಣವನ್ನು ಹಚ್ಚಿ ನೀವು ರಂಗೋಲಿ ಹಾಕೋದು ಒಳ್ಳೆಯದು. ಯಾಕೆ ಅಂತಂದರೆ ಬಾಗಿಲಿನಲ್ಲಿ ರಂಗೋಲಿ ಇಲ್ಲದೆ ಹೋದಾಗ ಮನೆಗೆ ಜೇ ಜ್ಯೇಷ್ಠ ಲಕ್ಷ್ಮಿ ಆಗಮನ ಆಗಮನವಾಗುತ್ತದೆ ಅಂತೇಳಿ ಹಿರಿಯರು ಹೇಳ್ತಾ ಇರ್ತಾರೆ. ಆ ರೀತಿ ಆದಾಗ ಏನಾಗುತ್ತೆ ಅಂದರೆ ಮನೆಯಲ್ಲಿ ಕಿರಿಕಿರಿ ಕಷ್ಟಗಳು ಹೆಚ್ಚಾಗ್ತಾ ಹೋಗುತ್ತದೆ. ಹಾಗಾಗಿ ಕೊನೆಯ ಪಕ್ಷದಲ್ಲಿ ಮಂಗಳವಾರ ಶುಕ್ರವಾರನಾದರೂ ನೀವು ಬಾಗಿಲಿಗೆ ಅರಿಶಿಣವನ್ನು ಹಚ್ಚಿ ಪೂಜೆ ಮಾಡಿಕೊಳ್ಳೋದು ತುಂಬ ಒಳ್ಳೆಯದು. ಹಾಗೆಯೇ ನೀವು ಈ ಹೊಸ್ತಿಲನ್ನು ನೋಡ್ತಾ ಇರ್ಬೋದು, ನಾನು ಒಂಬತ್ತು ಬೊಟ್ಟುಗಳನ್ನು ಇಟ್ಟಿದ್ದೇನೆ. ಯಾಕಂದರೆ ಇವತ್ತು ನವಮಿ ಆಗಿರೋದ್ರಿಂದ ಒಂಬತ್ತನೇ ಬೊಟ್ಟಿಗೆ ಮುಕ್ತಾಯ ಆಗ್ತಾ ಇದೆ. ಹಾಗೆ ಮಧ್ಯದಲ್ಲಿ ಒಂದು ನಿಂಬೆಹಣ್ಣನ್ನು ಇಟ್ಟಿದ್ದೇನೆ, ಹಾಗೆಯೇ ಒಂದು ಕಾಯಿಯನ್ನು ಇಟ್ಟಿದ್ದೇನೆ, ಹಾಗೆ ಒಂದು ತಟ್ಟೆಯಲ್ಲಿ ತಾಂಬೂಲ, ಎಲೆ ಅಡಿಕೆ, ಬಾಳೆಹಣ್ಣು, ಒಂದು ಡಜನ್ ಬಳೆ, ಹಾಗೆ ಅರಿಶಿಣ ಕುಂಕುಮದ ಪ್ಯಾಕೆಟನ್ನು ಇಷ್ಟನ್ನು ಇಟ್ಟು ನೀವು ಹೊಸ್ತಿಲ ಮೇಲೆ ಇಟ್ಟು ಪೂಜೆಯನ್ನು ಮಾಡಿಕೊಳ್ಳಬೇಕು. ಎರಡು ದೀಪವನ್ನು ಹಚ್ಚಿಟ್ಟು ಊದ್ಗಡ್ಡಿಯನ್ನು ಬೆಳಗಿ ಧೂಪವನ್ನು ಹಾಕಬೇಕಾಗುತ್ತದೆ. ಹೆಂಗಿದ್ರು ನೀವು ಈಗ ದೇವರ ಮನೆಯಲ್ಲಿ ಕಳಸವನ್ನು ಇಟ್ಟು ಪೂಜೆ ಮಾಡ್ತಾ ಇರ್ತೀರಿ ನವರಾತ್ರಿಯಲ್ಲಿ. ಆಗಿದ್ದಾಗ ನೀವು ಬಾಗಿಲಿಗೂ ಕೂಡ ಧೂಪವನ್ನು ಹಾಕಿ ನಂತರದಲ್ಲಿ ಮನೆಯಲ್ಲೂ ಕೂಡ ನೀವು ಧೂಪ ಹಾಕೋದ್ರಿಂದ ಮನೆಗೆ ತುಂಬಾನೇ ಶುಭ ಆಗ್ತಾ ಹೋಗುತ್ತದೆ. ಹಾಗೇನೆ ನೋಡಿ, ನಿಂಬೆಹಣ್ಣನ್ನು ನಾವು ಏನು ಮಾಡಬೇಕು ಅಂತಂದರೆ ಬಾಗಿಲ ಮಧ್ಯನೇ ಇಡಬೇಕು. ಅದರ ನಂತರದಲ್ಲಿ ಆ ನಿಂಬೆಹಣ್ಣನ್ನು ನೀವು ಎರಡು ಕಡೆ ಹೆಚ್ಚಬೇಕಾಗುತ್ತೆ. ಒಂದು ಆಯುಧ ಪೂಜೆಯ ಸಮಯದಲ್ಲಿ ನಾವು ಆ ಒಂದು ಆಯುಧಗಳು ಅಂತಂದರೆ ಅಡುಗೆ ಮನೆಗೆ ಉಪಯೋಗಿಸುವಂಥ ವಸ್ತುಗಳಿರ್ಬೋದು, ಎಲ್ಲವನ್ನೂ ಕೂಡ ಇಟ್ಟು ಒಂದು ಕಡೆ ಪೂಜೆ ಮಾಡ್ತಾ ಇರ್ತೇವೆ. ಅಲ್ಲಿ ಕೂಡ ಒಂದು ನಿಂಬೆಹಣ್ಣನ್ನು ಹೆಚ್ಚಿಟ್ಟಿರ್ತೇವೆ. ಹಾಗೆ ಬಾಗಿಲ ಬಳಿಯೂ ಕೂಡ ಒಂದು ನಿಂಬೆಹಣ್ಣನ್ನು ಹೆಚ್ಚಿಟ್ಟಿರ್ತೇವೆ. ಆ ಒಂದು ಬಾಗಿಲ ಬಳಿ ಇಡುವಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತಂದರೆ, ಬಾಗಿಲಿಗೆ ಕೆಳಗಿನ ಚೌಕಟ್ಟು ಮತ್ತು ಮೇಲಿನ ಚೌಕಟ್ಟಿಗೆ ಮುಟ್ಟುವಂತೆ ರೀತಿಯಲ್ಲಿ ನೀವು ಮೂರು ಬಾರಿ ನಿವಾಳಿಸಿ ನಂತರದಲ್ಲಿ ಹೊಸ್ತಿಲ ಮಧ್ಯನೇ ಇಟ್ಟು ಅದನ್ನು ಹೆಚ್ಚಬೇಕು. ನಂತರದಲ್ಲಿ ಕತ್ತರಿಯ ಆಕಾರದಲ್ಲಿ ಕೈಯನ್ನೇ ಇಟ್ಕೋಬೇಕು. ಅಂದರೆ ಬಲಗೈಯಲ್ಲಿ ಉಳಿದಿರುವಂಥ ನಿಂಬೆಹಣ್ಣಿಗೆ ಎರಡು ಎರಡು ಪೀಸ್ ಆಗುತ್ತಲ್ವಾ, ಒಂದು ನಿಂಬೆಹಣ್ಣಿನ ಪೀಸನ್ನು ನೀವು ತೆಗೆದುಕೊಂಡು ಆ ಬಲಗೈಯಲ್ಲಿರೋದನ್ನು ಎಡಗಡೆ ಇರ್ ಇಡಬೇಕು, ಎಡಗಡೆ ಕೈಯಲ್ಲಿರುವುದನ್ನು ಬಲಗಡೆ ಇಡಬೇಕು. ಕಾರಣ ಏನಪ್ಪ ಅಂತಂದರೆ, ನಮ್ಮ ಮನೆಯನ್ನು ಅಂದರೆ ಮನೆಯ ಹೊಸ್ತಿಲ ಬಳಿ ಎರಡೂ ಬದಿಯಲ್ಲೂ ಕೂಡ ರಾಕ್ಷಸರು ಇರ್ತಾರಂತೆ. ರಾಕ್ಷಸರು ಅಂದರೆ ಅವ್ರು ತುಂಬ ಕೆಟ್ಟವರಲ್ಲ, ಒಳ್ಳೆಯವರು, ನಮ್ಮ ಮನೆಯನ್ನು ಕಾಯುತ್ತಿರುವಂಥವರು. ಹಾಗಾಗಿ ಅವರಿಗೋಸ್ಕರ ಬಲಿ ಕೊಡುವುದಕ್ಕೋಸ್ಕರ ನಾವು ಈ ನಿಂಬೆಹಣ್ಣನ್ನು ಹೆಚ್ಚಿಬಿಟ್ಟು ಅದಕ್ಕೆ ಕುಂಕುಮವನ್ನು ಎದ್ದು ಕಾಣುವ ರೀತಿಯಲ್ಲಿ ಕುಂಕುಮವನ್ನು ಹಚ್ಚಿಟ್ಬಿಟ್ಟು ಅದು ಮಧ್ಯದಲ್ಲಿ ಅರಿಶಿಣವನ್ನು ಇಡಬೇಕು. ಯಾಕಂದರೆ ನಾವು ನಿಜ ರೀತಿಯಲ್ಲಿ ಬಲಿ ಕೊಡೋದಕ್ಕಾಗೋದಿಲ್ಲ. ಈ ರೀತಿಯಾಗಿ ನಿಂಬೆಹಣ್ಣು ಹುಳಿ ಅಂಶ ಅಲ್ವಾ, ಈ ಒಂದು ನಿಂಬೆಹಣ್ಣನ್ನು ಹೆಚ್ಚಿಟ್ಬಿಟ್ಟು ನಾವು ಅರಿಶಿಣ ಕುಂಕುಮವನ್ನು ಹಚ್ಚಿ ನಂತರದಲ್ಲಿ ಎರಡೂ ಬದಿಯಲ್ಲೂ ಇಡಬೇಕಾಗುತ್ತದೆ. ಮತ್ತೊಂದು ಕಾರಣ ಏನಪ್ಪ ಅಂತಂದರೆ, ಮನೆಗೆ ಯಾವುದೇ ರೀತಿಯ ಒಂದು ದುಷ್ಟಶಕ್ತಿಗಳು ಕೂಡ ಆಗಮನ ಆಗಬಾರದು ಅಂತ ಹೇಳಿ ನಾವು ಈ ನಿಂಬೆಹಣ್ಣನ್ನು ಹೆಚ್ಚಿಟ್ಟಿರ್ತೇವೆ. ಆದರೆ ನಿಂಬೆಹಣ್ಣೆಲ್ಲ ಹೆಚ್ಚಾದ ನಂತರದಲ್ಲಿ ನೀವು ಕಾಯಿಯನ್ನು ಹೊಡೆದು ಮಂಗಳಾರತಿಯನ್ನು ಮಾಡಬೇಕಾಗುತ್ತದೆ. ಇದಿಷ್ಟು ನೀವು ನವಮಿಯಲ್ಲಿ ಮಾಡಬೇಕಾಗಿರುವಂಥದ್ದು. ಇನ್ನು vijayadashami ಬಂದಾಗ, ಈಗ ನವಮಿ ಅಂದರೆ ನಾವು ಬುಧವಾರ ಮಾಡ್ತೇವೆ, ಗುರುವಾರ ನಾವು ವಿಜಯದಶಮಿನ ಆಚರಣೆ ಮಾಡ್ತೇವೆ. ಗುರುವಾರದ ದಿವಸ ನೀವು ಯಾವ ರೀತಿ ಮಾಡಬೇಕು ಅಂತಂದರೆ, ಇದೇ ರೀತಿಯೇ ನೀವು ಹೊಸದಾಗಿ ರಂಗೋಲಿ ಹಾಕಬೇಕು. ಅದನ್ನ ಈಗ ಮಧ್ಯದಲ್ಲಿ ನಾನು ಏನು ರಂಗೋಲಿ ಹಾಕಿದ್ದೇನೋ ಆ ರಂಗೋಲಿನೆಲ್ಲ ನೀವು ಅಳಿಸ್ಬಿಟ್ಟು ಅರಿಶಿಣವನ್ನು ಹಚ್ಚಿ ಮತ್ತೊಮ್ಮೆ ಹೊಸದಾಗಿ ರಂಗೋಲಿಯನ್ನು ಹಾಕಿ ನಿಂಬೆಹಣ್ಣನ್ನು ಹೆಚ್ಚಿಡಬಾರ್ದು. ಕೇವಲ ನಾವು ಒಂದು ಅಮ್ಮನವರಿಗೆ ಮಡ್ಲಕ್ಕಿ ಅಂತ ಹೇಳಿದ್ರೆ ಹೊಸ್ತಿಲ ಪೂಜೆಯಲ್ಲಿ ಅಮ್ಮನವ್ರಿಗೆ ನೆಲೆಸಿರ್ತಾರಲ್ಲ, ಲಕ್ಷ್ಮೀ ನರಸಿಂಹಸ್ವಾಮಿ ಇರ್ತಾರಲ್ಲ, ಹಾಗಾಗಿ ಒಂದು ತಟ್ಟೆಯಲ್ಲಿ ತಾಂಬೂಲ ಜೊತೆಯಲ್ಲಿ ವಿಜಯದಶಮಿನೂ ಆಗಿರೋದ್ರಿಂದ ನಾವು ಒಂದು ಒಂದು ನೀವು ವಿಶೇಷವಾಗಿ ಏನಾದರೂ ಪ್ರಸಾದ ಮಾಡೇ ಮಾಡಿರ್ತೀರಲ್ವ, ಆ ಒಂದು ಪ್ರಸಾದವನ್ನು ನೀವು ತಟ್ಟೆಯಲ್ಲಿ ಇಟ್ಟು ನಂತರದಲ್ಲಿ ಕಾಯಿಯನ್ನು ಒಡೆದು ಮಂಗಳಾರತಿ ಮಾಡಬೇಕು. ಅಲ್ಲಿಗೆ ನಮಗೆ ಹೊಸ್ತಿಲ ಪೂಜೆಯು ಮುಕ್ತಾಯವಾಗುತ್ತದೆ. ನೋಡಿದ್ರಲ್ಲ, ನವಮಿ ದಿವಸ ಮಾತ್ರ ನಾವು ನಿಂಬೆಹಣ್ಣನ್ನು ಹೆಚ್ಚಿಟ್ಟು ಮಂಗಳಾರತಿ ಮಾಡ್ಕೋಬೇಕು. ವಿಜಯದಶಮಿಯಲ್ಲಿ ನಾವು ನಿಂಬೆಹಣ್ಣನ್ನು ಹೆಚ್ಚಿಡಬಾರ್ದು. ಕೇವಲ ನಾವು ಅರಿಶಿನ ಕುಂಕುಮವನ್ನು ಹಚ್ಚಿ ರಂಗೋಲಿಯನ್ನು ಹಾಕಿ ನಂತರದಲ್ಲಿ ನಾವು ಒಂದು ತಾಂಬೂಲ ಅಂತ ಇಟ್ಟು, ಅಂದರೆ ಅಮ್ಮನವ್ರಿಗೆ ಮಡ್ಲಕ್ಕಿಯನ್ನು ಇಟ್ಟು ಕಾಯಿ ಹೊಡೆದು ಮಂಗಳಾರತಿ ಮಾಡಬೇಕು, ಅಕ್ಷತೆಯನ್ನು ಇಡಬೇಕು. ಇದಿಷ್ಟು ನಾವು ವಿಜಯದಶಮಿ ದಿವಸ ಮಾಡಬೇಕಾಗಿರುವಂಥದ್ದು. ಈ ಒಂದು ಪೂಜೆಯನ್ನು ನಾವು ಯಾವ ಸಮಯದಲ್ಲಿ ಮಾಡಬೇಕು ಅಂತಂದರೆ, ನವಮಿ ಸಮಯದಲ್ಲಿ ಮಾಡ್ತೀನಿ ಅಂತಂದರೆ ನೀವು ನವಮಿ ದಿವಸ ಅಂದರೆ ಬುಧವಾರದ ಸಮಯದಲ್ಲಿ ಬೆಳಗ್ಗೆನೂ ಮಾಡ್ಬೋದು, ಆದರೆ ಸಂಜೆ ತುಂಬ ಸೂಕ್ತವಾದ ಸಮಯ, ಸಂಜೆ ಮಾಡಿ. ಹಾಗೆ ವಿಜಯದಶಮಿ ಸಮಯದಲ್ಲೂ ಅಷ್ಟೇ, ವಿಜಯದಶಮಿಯಲ್ಲಿ ಬೆಳಗ್ಗೆನೇ ಮಾಡ್ಕೊಳ್ಳಿ. ಯಾಕಂದರೆ ಬೆಳಗ್ಗೆ ನಾವು ಪೂಜೆ ಮುಕ್ತಾಯ ಮಾಡ್ತೇವೆ, ಹಾಗಾಗಿ ಬೆಳಗ್ಗೆ ಮಾಡ್ಕೊಳ್ಳಿ. ಒಂದು ಪಕ್ಷದಲ್ಲಿ ನೀವು ಜಾಬ್ಗೆ ಹೋಗ್ತೀರಿ ಅಥವಾ ನೀವು ಏನೋ ಹೊರಗೆ ಹೋಗಿರ್ತೀರಿ, ಊರಿಗೆ ಹೋಗಿರ್ತೀರಿ, ಬರುವಂಥ ಸಂದರ್ಭದಲ್ಲಿ ಲೇಟ್ ಆಯಿತು ಅಂತಂದರೆ ಸಂಜೆಯ ಸಮಯದಲ್ಲಿ, ವಿಜಯದಶಮಿ ಸಮಯದಲ್ಲಿ, ಯಾಕಂದರೆ ಬನ್ನಿ ಮುಡಿತೀವಿ, ಅದು ತುಂಬ ವಿಶೇಷವಾದ ಸಮಯವಾಗಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ವಿಜಯದಶಮಿ ದಿವಸನೂ ನೀವು ಈ ಒಂದು ಹೊಸ್ತಿಲ ಪೂಜೆಯನ್ನು ಮಾಡಿಕೊಳ್ಳಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಹೊಸ್ತಿಲ ಪೂಜೆ ಮಹತ್ವ ಹಾಗೆ ನವಮಿ ಮತ್ತು ದಶಮಿ ಎರಡು ದಿವಸನೂ ಯಾವ ರೀತಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೇನೆ. ಎಲ್ಲರೂ ಕೂಡ ಆಚರಣೆ ಮಾಡಿ ಹೊಸ್ತಿಲ ಪೂಜೆ ಮುಕ್ತಾಯ ಆಗುತ್ತದೆ. ಅಲ್ಲಿಗೆ ನಮಗೆ ನವರಾತ್ರಿಯೂ ಕೂಡ ಮುಕ್ತಾಯವಾಗುತ್ತದೆ. ಇದರ ಮುಂದಿನ ವಿಚಾರವನ್ನು ನಾನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.